ನೀವು ಒಂದು ಪ್ಲೇಸಿಗೆ ಬರಬೇಕು ಅಂದರೆ ಎರಡು ರೀತಿ ಇದೆ. ಅಲ್ಲಿರೋರ್ನ ಕೆಳಗಡೆ ತುಳಿದು ನಾನು ಅಲ್ಲಿಗೆ ಬರಬೇಕು ಅನ್ನೋದು, ಇನ್ನೊಂದು I just want to be the best in the crowd ಅನ್ನೋದು. ಪಿಲ್ಲರ್ಸ್ ಅಲ್ಲಿ ಒಂದು ಪಿಲ್ಲರ್ ವೀಕ್ ಆದ್ರೂ ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಪ್ರತಿಯೊಬ್ಬರು ಅಷ್ಟೇ ಹಾರ್ಡ್ ವರ್ಕ್ ಮಾಡಿದಾಗ ಥಿಂಗ್ಸ್ ವರ್ಕ್ ಔಟ್. ಹೇಳ್ತಾರಲ್ಲ, ದಾರಿ ಬಗ್ಗೆ ಜಾಸ್ತಿ ಯೋಚನೆ ಮಾಡಿದ್ರೆ ಗುರಿ ಬೇಜಾರು ಮಾಡ್ಕೊಳ್ಳುತ್ತೆ.
<laughs>
ಮೂನ್ಗೆ ಫಸ್ಟ್ ಕಾಲ್ ಯಾರು ಇಟ್ಟಿದ್ರು ಅಂತ ಎಲ್ಲರಿಗೂ ಗೊತ್ತಿದೆ, ನೀಲ್ ಆರ್ಮ್ಸ್ಟ್ರಾಂಗ್ ಅಂತ. ಎಡ್ವಿನ್ ಬಜ್ ಅಂತ ಅರ್ಧ ಜನ ಗೊತ್ತೇ ಇಲ್ಲ ವಿಷಯ. So no one bothers about the second person.
Gambling ಅಂತಿದ್ದಂಗೆ ನಿಮಗೆ ಫಸ್ಟ್ ನೆನಪಾಗೋದೇನು?
ಅದರ ಔಟ್ಕಮ್ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ರೋ ಅದ್ರಲ್ಲಿ ಅಷ್ಟೇ ಇಂಟೆನ್ಷನ್ಸ್ ಪ್ಯೂರ್ ಇರಬೇಕು. ಎಲ್ಲೊಂದ್ ಕಡೆ ಆ ಪಲ್ಸ್ ಅರ್ಥ ಆಗಿದೆ, like what exactly they want to see.
ಹ್ಮ್ Choosy ಹೆಂಗೆ ಆಗ್ತೀರಾ, ಇಲ್ಲ ನೀವು ಇದನ್ನ ಹುಡ್ಕೊಂಡ್ಬರ್ತೀನಿ, ಓಕೆ ಇದನ್ನ ಮಾಡೇ ಬೇಡ ಅಂತ?
Division ನನಗೆ ಆ ಒಂದು ರೆಕಗ್ನಿಷನ್ ಕೊಟ್ಟಿದೆ ಆ್ಯಂಡ್ ಆ ಒಂದು ಜನಗಳಿಗೆ ನನ್ನ ಪರಿಚಯ ಮಾಡಿಕೊಟ್ಟಿದೆ. ಅದನ್ನ ನಾನು ಕರೆಕ್ಟಾಗಿ ಚಾನಲೈಸ್ ಮಾಡ್ಕೊಳ್ಳೇಬೇಕು.
ಈ Kiran Raj ನ್ಯೂಮರಾಲಜಿನ ನಂಬ್ತಾರ ಅಂತ?
So life itself is a gambling, I feel. Have to build a team now and then work on something new.
Kiran Raj ಅವರ ಒಂದು upcoming movie Jackie forty two.
To
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಇವತ್ತು ಒಬ್ರು ಸ್ಪೆಷಲ್ ಗೆಸ್ಟ್ನ ಸ್ಪೆಷಲ್ ಜಾಗದಲ್ಲಿ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಇವತ್ತು ಸಾಕಷ್ಟು ವಿಚಾರಗಳು ಮಾತಾಡೋದಿದೆ. ಕೆಲವು ತಿಂಗಳುಗಳ ಹಿಂದೆ ಇವ್ರ ಬಗ್ಗೆ ಒಂದಷ್ಟು ಮಾತಾಡಿದೆ, ಕೆಲವೊಂದು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನ ಹೇಳಿದ್ರು. ಬಟ್ ಈಗ ಅದಕ್ಕೂ ಇಂಟ್ರೆಸ್ಟಿಂಗ್ ಸಂಗತಿಗಳಾಗುತ್ತೆ. ಸೊ ಯಾರು ಅಂತ ಹೇಳ್ತೀನಿ. ಫಸ್ಟ್ ಗೆಸ್ಟ್ನ welcome ಮಾಡೋದು Kiran Raj ಅವರು ಇದ್ದಾರೆ. Hi sir, ಹೇಗಿದ್ದೀರಾ?
Hello, first class. ನೀವು ಹೇಗಿದ್ದೀರಾ?
ಸೂಪರ್ ಸರ್. ರೇಸ್ ಕೋರ್ಸಲ್ಲಿ Kiran Raj ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನನ್ನ ಪ್ರಶ್ನೆ. ಫಸ್ಟ್ ಆಫ್ ಆಲ್ ಹೇಳಿಲ್ಲ ನಾನು ಎಲ್ಲಿದ್ದೀನಿ ಅಂತ, ರೇಸ್ ಕೋರ್ಸಲ್ಲಿ ಇದ್ದೀನಿ ಸರ್. ರೇಸ್ <laughs> Race ಕೋರ್ಸಲ್ಲಿ Kiran Raj ಅವ್ರು ಏನು ಮಾಡ್ತಿದ್ದಾರೆ ಅಂತ.
ಇಲ್ಲ, ಎಷ್ಟೊತ್ತಿಗೆ ಬ್ಯಾಕ್ ಡ್ರಾಪ್ ಎಲ್ಲ ನೋಡಿ ಗೊತ್ತಾಗ್ಬಿಟ್ಟಿರುತ್ತೆ. <laughs> Race course. ಸೊ ಮೂವಿ ಶೂಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಯೂಶಲಿ ಆದಷ್ಟು ಅಡ್ವೈಸ್ ಮಾಡ್ತಾ ಇರ್ತೀವಿ ಈ ಕಡೆ ತಿರುಗಬಾರ್ದು ಅಂತ.
ಹಾಂ ಹಾಂ
ಬಟ್ ಈ ಸಿನಿಮಾಯಿಂದ ತಿರುಗೋ ಥರ ನಾವು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಈಗ ನೀವೇ ರೇಸ್ ಕೋರ್ಸಿಗೆ ಬಂದ್ಬಿಟ್ಟಿದ್ದೀರಾ ಅಂತ.
ಎಸ್, so next subject
ಹ್ಞೂ ಈಗ next subject okay reveal ಮಾಡಬೇಡಣ ಅಲ್ಲ, ನೆಕ್ಸ್ಟ್ ಸಬ್ಜೆಕ್ಟ್ ಏನಕ್ಕೆ ಅಂತ ಜಾಸ್ತಿ ಕ್ಯೂರಿಯಸ್ ಬೇಡ. ರೇಸ್ ಕೋರ್ಸಲ್ಲಿ ಇವತ್ತು ನಾವಿರೋದು ಏನಕ್ಕೆ ಅಂತಂದರೆ Kiran Raj ಅವರ ಒಂದು upcoming movie Jackie forty two.
two.
So ಈ ಸಿನಿಮಾ ಬಗ್ಗೆ ಒಂದಷ್ಟು ಮಾತಾಡೋಣ ಅಂತ. ಸರ್, ಗ್ಲಿಮ್ಸ್ಗಳು ನೋಡಿದೆ ನೀವು ಬಿಟ್ಟದಂತ, ಅಲ್ಲಿ ನೀವು ಕಾಣಿಸ್ಕೊಂಡಂಥ ರೀತಿ, ಆಮೇಲೆ Kiran Raj ಅವರು ಸೀರಿಯಲಲ್ಲಿ ಒಂದು ಗೆಟಪ್ ಇರುತ್ತೆ, ಅಂದರೆ ಒಂದು ನಾರ್ಮಲ್ ಹುಡುಗ. ಈಗ ಫಾರ್ ಎಕ್ಸಾಂಪಲ್ ಕರ್ಣ ಅಂತಾನೆ ತಗೊಂಡ್ರೆ ಯಾವ ಥರ ಒಂದು ಸಿಂಪಲ್ ಹುಡುಗ ಹೆಂಗೆ ಅನ್ನೋದು ನೋಡ್ತೀವಿ. ಸಿನಿಮಾ ಅಂತ ಬಂದಾಗ ಒಂದಷ್ಟು ಡಿಫ್ರೆಂಟ್ ಆಗಿರೋ Kiran Raj ನ ನಾವು ನೋಡ್ತೀವಿ. ಸೊ ಇದರಲ್ಲೂ ಕೂಡ ಒಂದು ಡಿಫ್ರೆಂಟ್ Kiran Raj ನ ನಾನು ನೋಡಿದೆ.
ಅಂದರೆ ನಾನು ಈ ಒಂದು ಆರ್ಟ್ನ ಯಾವ ಥರ ನೋಡ್ತೀನಿ ಅಂದರೆ, ಈ ಒಂದು ಆರ್ಟ್ ಮೂಲಕ I can live different lives. So ಪ್ರತಿಯೊಂದು ಪಾತ್ರದಲ್ಲೂ ಏನಾದರೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಗ್ಬೇಕು ನನಗೆ.
ಹ್ಮ್
ಸೊ ಫಾರ್ ಎಕ್ಸಾಂಪಲ್, ಕರ್ಣ ಅನ್ನೋದು ಒಂದು ಕ್ಯಾರೆಕ್ಟರ್ನ ಫಾಲೋ ಮಾಡ್ತಿರ್ಬೇಕಾದ್ರೆ ಆ ಸರ್ಕಮ್ಸ್ಟಾನ್ಸಸ್ಗೆ ಆ ಒಂದು ಕ್ಯಾರೆಕ್ಟರ್ ಯಾವ ಥರ ಬದುಕುತ್ತೆ ಅನ್ನೋದು ಒಂದು I keep learning.
ಹ್ಮ್ Hmm
So ಅದೇ ರೀತಿ ಸಿನಿಮಾ ಅಂತ ಒಂದು ಆಪರ್ಚುನಿಟಿ ಬಂದಾಗ ಎಷ್ಟು ಬ್ರಾಡ್ ಆಗಿ I can explore subjects, ಎಷ್ಟು ಬ್ರಾಡ್ ಆಗಿ I can explore characters, ಅದು ಆಡಿಯನ್ಸ್ಗೂ ಸರ್ಪ್ರೈಸ್ ಮಾಡುತ್ತೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ I keep polishing my skills.
Hmm
So ನನಗೆ ಆದಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ನ ಹುಡುಕ್ತಾ ಇರ್ತೀನಿ, so that end of the day when I finish everything, so ಹಿಂದೆ ತಿರುಗಿ ನೋಡಿದಾಗ ಆಲ್ಮೋಸ್ಟ್ ಎಲ್ಲ ಪಾತ್ರನೂ ಮಾಡಿರ್ಬೇಕು, ಅಷ್ಟೇ ಪರ್ಫೆಕ್ಟ್ ಆಗಿ ಮಾಡಿರ್ಬೇಕು ಅಂತ.
ಹಾಂ ಕರೆಕ್ಟ್. ಈಗ ಒಬ್ಬ ಆರ್ಟಿಸ್ಟ್ಗಳಾಗಿ ಒಂದಷ್ಟು ಪಾತ್ರಗಳನ್ನ ಹುಡುಕ್ತಾ ಇರ್ತೀವಿ, ಓಕೆ, ಬಟ್ ಆ ಥರ ಬರ್ಬೇಕಲ್ಲ, ಅದು ಒಂಥರ ಬ್ಲೆಸ್ಸಿಂಗ್ ಅಂತ ನೆನೆಸ್ಬೇಕು.
ಹ್ಮ್
ಈಗ ನಾವೇನೋ ಹುಡುಕ್ತಾ ಇರ್ತೇವೆ, ಇವರು ಒಂದೇ ಆಯ್ತು, ಬರೀ ಮರ ಸುತ್ತದಾಯ್ತು, ಡುಯೇಟ್ ಮಾಡಿದ್ದ ಎಲ್ಲ ಆಯ್ತು, ಡಿಫ್ರೆಂಟ್ ಆಗಿ ಏನಾದ್ರು ಬೇಕು ಅಂತ ಯೋಚನೆ ಮಾಡ್ಕೊಂಡಾಗ ಅದಾಗಿ ಹುಡ್ಕೊಂಬರುತ್ತಲ್ಲ, ಅದು ಸಮಥಿಂಗ್ ಸ್ಪೆಷಲ್ ಅಂತ ಅನ್ಸುತ್ತೆ. ಸೊ ಚೂಸ್ ಹೆಂಗ್ ಆಗ್ತೀರಾ, ಇಲ್ಲ ನೀವು ಇದನ್ನ ಹುಡ್ಕೊಂಬರ್ತೀನಿ, ಓಕೆ ಇದನ್ನ ಮಾಡೇ ಬಿಡೋಣ ಅಂತ ಅನ್ಸ್ಬಿಡೋದು?
ಅಂದ್ರೆ ಲಕಿಲಿ ಈ ಒಂದು ಸಿನಿಮಾ ನಾನು ಮತ್ತೆ ನಮ್ಮ ರಾನಿ ಡೈರೆಕ್ಟರ್ ಮತ್ತೆ ಸೇಮ್ ಅದೇ ಟೀಮ್ ಜೊತೆ ನಾವು ಮಾಡ್ತಾ ಇದ್ದೀವಿ.
ಹಾಂ
ಯೂಶಲಿ ನೀವು ಹೇಳ್ದ ಹಾಗೆ ಪಾತ್ರ ಹುಡ್ಕೊಂಡು ಬರಬೇಕು, ಅಂಡ್ ಪಾತ್ರ ಹುಡ್ಕೊಂಡು ನಮ್ಗೆ ಬರುತ್ತೆ ಅನ್ನೋ ಒಂದು ಜರ್ನಿಯಲ್ಲೇ ಟೈಮು ಕಳ್ಕೊತಾ ಇರ್ತೀವಿ ಆ್ಯಂಡ್ ಆಪರ್ಚುನಿಟೀಸು ಕಳ್ಕೊತಾ ಇರ್ತೀವಿ.
ಹ್ಮ್ ಹ್ಮ್
ಸೊ ನಾನು ಅನ್ಕೋತೀನಿ we have to build a team ನಾವು and then work on something new.
ಹ್ಮ್
So ಆ ಥರ ಸೇಮ್ ವೇವ್ ಲೆಂತ್, because ನಾವು ಅದನ್ನು ಎಕ್ಸೆಪ್ಟ್ ಮಾಡದೇ ಇದ್ರೂ ಸಿನಿಮಾ ಅನ್ನೋದು it's a team work, and ಆ ಟೀಮ್ ವರ್ಕಲ್ಲಿ ಪ್ರತಿಯೊಬ್ಬರು ವೇವ್ ಲೆಂತ್ ಮ್ಯಾಚ್ ಆದಾಗ ಒಂದು ಎಕ್ಸ್ಟ್ರಾರ್ಡಿನರಿ ಪ್ರಾಡಕ್ಟ್ ಬರುತ್ತೆ.
Okay. hmm ಹ್ಮ್
ಸೊ ಲಕಿಲಿ ಅದೊಂದು ಆಗಿದೆ, and that's how we all working on this.
ಹ್ಮ್ Okay. ಈಗ ನಾವು ಇಂಡಿವಿಜುವಲ್ ಆಗಿ ಒಬ್ಬ ಆಕ್ಟರ್ ಆಗಿ ನಾನೊಂದು ಕೆಲಸ ಮಾಡೋದಕ್ಕೂ ಬೇರೆಯವ್ರ ಬಂದು ಸ್ಕ್ರಿಪ್ಟ್ ಹೇಳಿದಾಗ ನನ್ನ ಟೀಮ್ನ ಕಟ್ಕೊಂಡು ಆ ಟೀಮಲ್ಲಿ ಕೆಲಸ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ನೋಡ್ತೀರಾ?
ಅಂದರೆ ಇಂಡಿವಿಜುವಲಿ ಅವ್ರು ಬಂದಾಗ they see as most probably labours, like ಅವ್ರಿಗೆ ಅವ್ರೊಂದು ಕೆಲಸ ಆಗಬೇಕಾಗಿರುತ್ತೆ, ಅದಕ್ಕೆ ನಾವು ಆಪ್ಟ್ ಅಂತ ನಾವು ಅನ್ಕೊಂಡಿರ್ತಾರೆ.
hmm ಹ್ಮ್
ಸೊ ಅಲ್ಲಿ ಒಂದು ರಿಲೇಷನ್ಶಿಪ್ ಏನಿರುತ್ತೆ ವರ್ಕ್ ಬೇಸ್ಡ್ ಇರುತ್ತೆ. ಸೊ ಈ ಥರ ಒಂದು ಟೀಮ್ ಮಾಡ್ಕೊಂಡು ಮಾಡಿದಾಗ ಪ್ರತಿಯೊಬ್ಬರದ್ದು ಏಮ್ ಸೋಲೋ ಇರುತ್ತೆ. ಲೈಕ್ ಒಂದೇ ಏಮ್ಗೋಸ್ಕರ ನಾಲ್ಕು ಜನ ಕೈ ಜೋಡಿಸಿ ಆ ಒಂದು ಏಮ್ಗೋಸ್ಕರ ಕೆಲಸ ಮಾಡ್ತಿರ್ತೀವಿ.
ಹ್ಮ್
ಆ್ಯಂಡ್ ಸುಮಾರು ಸಲ ಈ ಥರ ಕೆಲಸ ಮಾಡಿದಾಗ ಈಗೋ ಕ್ಲಾಶಸ್ ಕಡಿಮೆ ಆಗುತ್ತೆ ಅಂತ ನನ್ನ ಪ್ರಕಾರ. Because ಏನಾಗುತ್ತೆ ಗೊತ್ತಾ, ನಿಮ್ಮನ್ನ ಒಂದು ಕೆಲಸಕ್ಕೆ ಹೈಯರ್ ಮಾಡಿದಾಗ ಆ ಒಂದು ಕೆಲಸ ಬಿಟ್ಟು ನೀವು ಏನೇ ಇನ್ಪುಟ್ ನಿಮ್ದು ಹೇಳೋದಾದ್ರೆ ಅದನ್ನ ರಿಸೀವ್ ಮಾಡ್ಕೊಳ್ಳೋ ಮೈಂಡ್ ಸೆಟ್ ಎಷ್ಟು ಬ್ರಾಡ್ ಆಗಿದೆ ಅಂತ ನಮ್ಗೆ ಗೊತ್ತಾಗಲ್ಲ.
ಓಕೆ. ಹ್ಮ್ ಹ್ಮ್
ಓ, ಇವ್ನು ನನ್ಗೆ ಹೇಳ್ತಾವನ, ಇವ್ನು ನನ್ಕಿಂತ ಗೊತ್ತಾ ಅನ್ನೋ ತನಕ ಬಂದ್ಬಿಡುತ್ತೆ.
ಹೌದು.
ಬಟ್ ಈ ಥರ ಟೀಮಲ್ಲಿ ವರ್ಕ್ ಮಾಡಿದಾಗ ಅಷ್ಟೇ ಪಾಸಿಟಿವ್ ಆಗಿ ತಗೋತಾರೆ. Because ಪ್ರತಿಯೊಬ್ರು ಹೇಳೋ ಮಾತು ಆ ಒಂದು ಪ್ರಾಡಕ್ಟ್ನ ಎನ್ಹ್ಯಾನ್ಸ್ ಮಾಡೋಕ್ಕಿರುತ್ತೆ ಹೊರತು ನಾನಿಲ್ಲಿ ದೊಡ್ಡವನು ನೀನ್ ದೊಡ್ಡವನು ಅಂತ ಜಸ್ಟಿಫಿಕೇಶನ್ ಕೊಡಲ್ಲ.
ಹ್ಮ್ ಹ್ಮ್
ಈಗ ನಾಳೆ ದಿನ ಜನ ಸಿನಿಮಾ ಸ್ಕ್ರೀನಲ್ಲಿ ನೋಡಿದಾಗ ಯಾರಿಂದ ಹೇಗೆ ಯಾವತ್ತೂ ಅದು ಯಾರು ಅವ್ರಿಗೆ ಕನ್ಸರ್ನ್ ಇರಲ್ಲ, ಸಿನಿಮಾ ಚೆನ್ನಾಗಾಗಿದ್ಯಾ ಅಷ್ಟು ಮಾತ್ರ ಕನ್ಸರ್ನ್ ಇರುತ್ತೆ.
ಹ್ಮ್ ಹ್ಮ್ ಎಸ್
ಸೊ ಪ್ರತಿಯೊಬ್ರು ಆ ಒಂದು ಏಮ್ ಇಟ್ಕೊಂಡೇ ಕೆಲಸ ಮಾಡ್ತಿರ್ತಾರೆ.
ಓಕೆ. ಈಗ Kiran Raj ನ್ಯೂಮರಾಲಜಿನ ನಂಬ್ತಾರ ಅಂತ ನಾನು
ನ್ಯೂಮರಾಲಜಿ ಹಾ ನಂಬರ್ ಒನ್ ಅನ್ನೋದು ತುಂಬಾ ನಂಬ್ತೀನಿ ನಾನು.
ನಂಬರ್ಸ್ <laughs> ಯಾಕೆ ಒನ್ ಯಾಕೆ ಎಲ್ಲಾದ್ರೂ ಕೇಳಿದ್ದೀರಾ?
ಇಲ್ಲ, ಅಲ್ಲೇ ಇರಬೇಕು ಅಂತ ತುಂಬಾ ಇಷ್ಟ ಇದೆ ನನಗೆ, ಹಾಗಾಗಿ.
ಓಕೆ. ಸೊ ಹಂಗಾಗಿ ಒನ್ನನ್ನ ನಂಬ್ತೀರಾ. ಈಗ ಈ ಸಿನಿಮಾದಲ್ಲೂ ಒನ್ ನಮ್
ಅಂದ್ರೆ ನೋಡಿ, ಮೂನ್ಗೆ ಫಸ್ಟ್ ಕಾಲ್ ಯಾರು ಇಟ್ಟಿದ್ರು ಅಂತ ಎಲ್ಲರಿಗೂ ಗೊತ್ತಿದೆ, ನೀಲ್ ಆರ್ಮ್ಸ್ಟ್ರಾಂಗ್ ಅಂತ. ಎಡ್ವಿನ್ ಬಸ್ ಅಂತ ಅರ್ಧ ಜನ ಗೊತ್ತೇ ಇಲ್ಲ ವಿಷಯ.
ಹಾಂ ಹಾಂ
So no one bothers about the second person.
Hmm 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 hmm
So ಒನ್ನಲ್ಲಿ ಇದ್ದಾಗ ಅದಕ್ಕೊಂದು ತೂಕ ಇರುತ್ತೆ ಅಂತ.
ಚೆನ್ನಾಗಿರುತ್ತೆ ಅನ್ನೋ ಥರ. ಓಕೆ, ಸೊ ಈ ಸಿನಿಮಾದಲ್ಲೂ ಒಂದು ನಂಬರ್ ಆ್ಯಡ್ ಆಗುತ್ತೆ. ಸೊ ಆಮೇಲೆ ಒನ್ ಅಂತ ಮಾತಾಡಿದಾಗ ನನಗೆ ಅನ್ಸೋದು ಏನು ಅಂತಂದರೆ, Kiran Raj ಅವರು ಈಗ ಒಂದು ಸೀರಿಯಲ್ ಮಾಡ್ತಿದ್ದಾರೆ, number one T R P.
ಹ್ಮ್
ಒಂದು ಮೈಕ್ರೋ ಸೀರೀಸ್ನ ಪ್ರೊಡ್ಯೂಸ್ ಮಾಡಿದ್ರು, ನಂಬರ್ ಒನ್ ಪ್ಲೇಸಲ್ಲಿದೆ. ಸೊ ಏನಿದು, ಹೆಂಗೆ ಹೆಂಗಾಗುತ್ತೆ, ಹೆಂಗೆ ವರ್ಕ್ ಆಗುತ್ತೆ? ಆಮೇಲೆ ನಂಬರ್ ಒನ್ ಪ್ಲೇಸ್ ಅಂತ ಇದೆಯಲ್ಲ, ಸಿಕ್ಕಾಪಟ್ಟೆ ಟಫ್ ಜಾಬ್. ಅಲ್ಲೋಗಿ ಕುತ್ಕೋತೀವಿ ಅಂತಂದರೆ ಅಷ್ಟೇ ಹಾರ್ಡ್ ವರ್ಕ್ ಕೂಡ ಬೇಕು. ಆ ಒಂದು ಹಾರ್ಡ್ ವರ್ಕ್ ಮಾಡಿದಾಗ ಜೊತೆಗೆ ಸ್ಮಾರ್ಟ್ ವರ್ಕು ಕೂಡ ತುಂಬಾ ಇಲ್ಲಿ ವರ್ಕ್ ಆಗುತ್ತೆ. ಸೊ ಹಂಗಾಗಿ ಇದನ್ನೆಲ್ಲ ಒಂದಷ್ಟು ಸಮ್ಮಿಶ್ರಣ ಅಂತ ಅಂದಾಗ ಆ ಒಂದು ಥಿಂಕಿಂಗ್ ಯಾವ ಲೆವೆಲಲ್ಲಿ ಇರುತ್ತೆ ಮಾಡುವಂಥ ಟೈಮಲ್ಲಿ, ಬೇಸಿಕ್ ಟೈಮಲ್ಲಿ?
ನನ್ನ ಇಷ್ಟು ವರ್ಷದ ಜರ್ನಿಯಲ್ಲಿ ನಾನು ಅರ್ಥ ಮಾಡ್ಕೊಂಡಿದ್ದು, ಯಾವುದೇ ಕೆಲಸದಲ್ಲಿ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿರೋ ಅದರ ಔಟ್ಕಮ್ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ರೋ ಅದ್ರಲ್ಲಿ ಅಷ್ಟೇ ಇಂಟೆನ್ಷನ್ಸ್ ಪ್ಯೂರ್ ಇರಬೇಕು.
ಹ್ಞೂ
ಸೊ ನಮ್ಮ ಇಂಟೆನ್ಷನ್ಸ್ ಅದ್ರ ಪ್ರತಿ ಪ್ಯೂರ್ ಇದ್ದಾಗ it happens on its own.
ಹ್ಞೂ ಹ್ಞೂ
For example, ಈಗ ಸೀರೀಸ್ ಏನಿದೆ, ನಾನು ಮಾರ್ಕೆಟಿಂಗ್ ಏನು ಅದಕ್ಕೆ ಅಂತ ಏನು ಜಾಸ್ತಿ ಇದು ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಬಟ್ ಸಡನ್ಲಿ ನೋಡಿದಾಗ when it came up well, but ಆ ಕೆಲಸ ಮಾಡ್ತಿರ್ಬೇಕಾದ್ರೆ, ಆ ಡಿಸ್ಕಷನ್ ಮಾಡ್ತಿರ್ಬೇಕಾದ್ರೆ, ಆ ಒಂದು ಪ್ರಾಡಕ್ಟ್ದು ಬೇಸ್ ಲೆವೆಲಲ್ಲಿ ಏನು ನಾವು ಕೆಲಸ ಮಾಡ್ತಿದ್ವಿ ಅದೆಲ್ಲರ ಮೈಂಡಲ್ಲೂ ಇತ್ತು, ಇದು ಬಂದಾಗ this should hit, this should become number one ಅನ್ನೋದು ಒಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಪ್ಯೂರ್ ಇಂಟೆನ್ಷನ್.
ಹ್ಞೂ ಹ್ಞೂ
ಈಗ ಯೂಶಲಿ ನೀವು ಒಂದು ಪ್ಲೇಸಿಗೆ ಬರಬೇಕು ಅಂದರೆ ಎರಡು ರೀತಿ ಇದೆ.
ಹ್ಞೂ
ಅಲ್ಲಿರೋರ್ನ ಕೆಳಗಡೆ ತುಳಿದು ನಾನು ಅಲ್ಲಿ ಬರಬೇಕು ಅನ್ನೋದು, ಇನ್ನೊಂದು I just want to be the best in the crowd ಅನ್ನೋದು.
ಹ್ಞೂ
ಸೊ ಅಲ್ಲಿ ಎರಡು ಇಂಟೆನ್ಷನ್ಸ್ ಇರುತ್ತೆ. ಒಂದರಲ್ಲಿ ನೀವು ಇನ್ನೊಬ್ರಿಗೆ ಕೆಟ್ಟದ್ದು ಬಯಸ್ತಿದ್ದೀರಾ, ಇನ್ನೊಂದರಲ್ಲಿ ನೀವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ, ನಿಮ್ಮ ಬಗ್ಗೆ ನೀವು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ.
ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಸೊ ಆ ಥರ ಇಂಟೆಂಟ್ ಇಂಟೆನ್ಷನ್ಸ್ ಕರೆಕ್ಟಾಗಿದ್ದಾಗ ಥಿಂಗ್ಸ್ ಹ್ಯಾಪನ್ಸ್. ಪ್ಲಸ್ ನೀವು ಹೇಳಿದಾಗ ಎಸ್, ಹಾರ್ಡ್ ವರ್ಕ್ ತುಂಬ ಬೇಕು. ಆ್ಯಂಡ್ ಇಲ್ಲೂ ಕೂಡ ಈಗ ನಾಳೆ ದಿನ ಈಗ ಕರ್ಣ ನಂಬರ್ ಒನ್ ಅಂತ ಅಂದಾಗ, see, I am part of a project. So ಅಲ್ಲಿ ಪಿಲ್ಲರ್ಸ್ ಇರುತ್ತೆ. ಒಂದು ಒಂದು ಮನೆ ಫೌಂಡೇಶನ್ ಆದಮೇಲೆ ಪಿಲ್ಲರ್ಸ್ ಇರುತ್ತೆ. ಪಿಲ್ಲರ್ಸ್ ಆದಮೇಲೆ ನಿಮಗೆ ಇದು ಬರುತ್ತಲ್ಲ. ಸೊ ಪಿಲ್ಲರ್ಸ್ ಅಲ್ಲಿ ಒಂದು ಪಿಲ್ಲರ್ ವೀಕ್ ಆದ್ರೂ ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಪ್ರತಿಯೊಬ್ಬರು ಅಷ್ಟೇ ಹಾರ್ಡ್ ವರ್ಕ್ ಮಾಡಿದಾಗ ಥಿಂಗ್ಸ್ ವರ್ಕ್ ಔಟ್. ನಾನು ಆಗ್ಲೇ ಹೇಳಿಲ್ವಾ, ನಾವು ಅದನ್ನ ಎಕ್ಸೆಪ್ಟ್ ಮಾಡಲಿ ಮಾಡದೇ ಇರಲಿ, ಕಾಂಟೆಂಟ್ ಕ್ರಿಯೇಷನ್ ಆಗಲಿ ಅಥವಾ ಎಂಟರ್ಟೈನ್ಮೆಂಟ್ ಬಿಸ್ನೆಸ್ ಏನಿದೆ, it's a team work.
ಹ್ಞೂ
So ಸೀರೀಸಲ್ಲೂ ಪ್ರತಿಯೊಬ್ಬರು ಅವ್ರು ಅಷ್ಟೇ ಹಾರ್ಡ್ ವರ್ಕ್ ಮಾಡಿದ್ದಕ್ಕೆ the result are here.
ಹ್ಞೂ ಹ್ಞೂ
And ಪ್ರತಿಯೊಬ್ಬರು ಸೇಮ್ ವೇವ್ ಲೆಂತ್. ನಾನು ಹೇಳಿದಾಗ ಅಲ್ಲಿ ಈಗೋ ಕ್ಲಾಶಸ್ ಇರಲ್ಲ.
ಹ್ಞೂ
ಪ್ರತಿಯೊಬ್ಬರು ಇನ್ಪುಟ್ನ ಅಷ್ಟೇ ರಿಸೀವಿಂಗ್ ಇದರಲ್ಲಿ ನಾವು ಅಕ್ಸೆಪ್ಟ್ ಮಾಡಿದಾಗ ಥಿಂಗ್ಸ್ ಲೈಕ್ this happens.
ಈಗ ಮೈಕ್ರೋ ಸೀರೀಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಆ್ಯಂಡ್ ಸೀರಿಯಲ್ ಅನ್ನೋದು ಮಿಸ್ಸೇ ಮಾಡೋಂಗಿಲ್ಲ. ಈಗ ಸೀರಿಯಲ್ ಪಾತ್ರ ಅಂತ ಬಂದಾಗ ನೀವು ಅವಾಗಲೇ ಹೇಳಿದ್ರಿ ಪಾತ್ರ ನಾನು ಯಾವ್ಯಾವ ಥರ ಪಾತ್ರಗಳು ಮಾಡಬೇಕು ಅನ್ನೋದು ಇಷ್ಟ ಅಂತ. ಸೀರಿಯಲಲ್ಲಿ ಒಂದಷ್ಟು ಪಾತ್ರಗಳು ಬರುತ್ತೆ. ಸೀರಿಯಲ್ ಅಂತ ಬಂದಾಗ ಇನ್ನೋಸೆಂಟ್, ಕೆಲವೊಂದು ಪಾತ್ರ ಇನ್ನೋಸೆಂಟ್ ಬರುತ್ತೆ, ಅಗ್ರೆಸಿವ್ ಬರುತ್ತೆ, ಈ ಥರ ಅಂತ ಇಷ್ಟೇ ಬರೋದು. ಇದರಲ್ಲಿ ನಿಮಗೆ ವೆರೈಟಿ ಆಫ್ ಒಂದಷ್ಟು ಎಮೋಷನ್ಸ್ಗಳನ್ನ ಹೊರತೆಗಿಬೇಕಾಗುತ್ತೆ. ಕರ್ಣ ಅಂತ ಹುಡ್ಕೊಂಬಂದಾಗ ಈ ಹಿಂದೆನೂ ಒಂದು ಸೂಪರ್ ಡೂಪರ್ ಸೀರಿಯಲ್ ಹಿಟ್ ಆಗಿತ್ತು. ನೆಕ್ಸ್ಟ್ ಸೀರಿಯಲ್ ಮೇಲೂ ತುಂಬ ಎಕ್ಸ್ಪೆಕ್ಟೇಷನ್ ಅಂತ ಮಾಡಿದಾಗ ಓಕೆ ಇದು ನನಗೆ ವರ್ಕ್ ಆಗುತ್ತೆ ಅಂತ ಅನ್ಸಿದ್ದು ನಿಮಗೆ ಮೇಯ್ನ್ ಪಾಯಿಂಟ್ ಏನು? ಒಪ್ಕೊಂಡಾಗ ಇದು ಮಾಡಲೇಬೇಕು ನಾನು ಅಂತ ಅನ್ಸುತ್ತೆ.
ನಾನು ಅಲ್ಲೂ ಹೇಳ್ದಾಗೆ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಹುಡುಕ್ತಿದ್ದೆ.
ಹ್ಮ್
ಆ್ಯಂಡ್ ಟೆಲಿವಿಷನಲ್ಲಿ ಸುಮಾರು ಒಂದು ಲಾಂಗ್ ಜರ್ನಿನೇ ಆಗಿದೆ. ಸೊ ಅದಾದಮೇಲೆ ಓಕೆ, ಒಂದು ಮೇಲ್ ಸೆಂಟ್ರಿಕ್ ಶೋ ಒಂದು ಮಾಡಬೇಕು ಅಂತ ಇತ್ತು.
ಹ್ಮ್
ಆ್ಯಂಡ್ ಸಮ್ how I feel ಜನಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾ ಮಾಡ್ತಾ ನನಗೆ ಎಲ್ಲೊಂದು ಕಡೆ ಆ ಪಲ್ಸ್ ಅರ್ಥ ಆಗಿದೆ, like what exactly they want to see.
ಹ್ಮ್ Hmm
And majority consumers ನೋಡಿದಾಗ ಟೆಲಿವಿಷನ್ಗೆ it works completely different.
Hmm
ಹೇಳ್ದ ಹಾಗೆ ತುಂಬ ಆ್ಯಕ್ಷನ್ಸ್ ಮಾಡಿದ್ರೆ ಟೆಲಿವಿಷನ್ ವರ್ಕ್ ಆಗಲ್ಲ, because ಅಲ್ಲಿ ನೋಡೋಂಥ ಆಡಿಯನ್ಸ್ ಅವ್ರು ಕನ್ಸ್ಯೂಮ್ ಮಾಡೋಂಥ ಕಾಂಟೆಂಟ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೆ.
ಹ್ಮ್ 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 ಎಸ್
ಸೊ ಏನು ರಿಕ್ವೈರ್ಮೆಂಟ್ ಇದೆ ಅದಕ್ಕೆ ತಕ್ಕ ಹಾಗೆ ನಾವು ಪ್ರಾಡಕ್ಟ್ ಕೊಟ್ಟಾಗ it works.
ಹ್ಮ್ Hmm
and ಇಲ್ಲಿ ಕರ್ಣ ಅಂತ ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗ ಅದ್ರದ್ದೊಂದು ರಿಸರ್ಚ್ ಅಂತ ಒಂದು ಮಾಡ್ತಾರೆ, ಗ್ರೌಂಡ್ ಲೆವೆಲ್ ರಿಸರ್ಚ್ ಝೀಯಲ್ಲಿ.
ಹ್ಮ್
ಸೊ ಆ ರಿಸರ್ಚ್ ಬಗ್ಗೆ ನಂಗೆ ತುಂಬ ಕಾನ್ಫಿಡೆನ್ಸ್ ಇತ್ತು. ಅವರು ಜನಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ಅದೊಂದು ಡೇಟಾ ಕಲೆಕ್ಟ್ ಮಾಡಿ ಅದ್ರ ಮೇಲೆ how to build a show ಅದೆಲ್ಲ ಮಾಡಿದಾಗ ಆ್ಯಂಡ್ ಎಲ್ಲ ಒಂದು ಕೂಡ ನಮ್ಮೇಲೂ ಕಾನ್ಫಿಡೆನ್ಸ್ ಇದೆಯಲ್ಲ.
ಹ್ಮ್ ಹ್ಮ್ ಓಕೆ, ನೀವು ಒಂದು ಹೇಳಿದ್ರಿ ನನಗೆ ಒಂದು ಆಡಿಯನ್ಸ್ನ ಪಲ್ಸ್ ಅರ್ಥ ಮಾಡ್ಕೋತೀನಿ ಅಂತ. ಈಗ ಸೀರಿಯಲ್ ನೋಡುವಂಥ ಆಡಿಯನ್ಸ್ ಬೇರೆ, ಸಿನಿಮಾ ನೋಡುವಂಥ ಆಡಿಯನ್ಸ್ ಬೇರೆ. ಅಲ್ಲಿ ಪಲ್ಸ್ ಅರ್ಥ ಆಗಿರುತ್ತೆ. ಸೊ ಸಿನಿಮಾ ಅಂತ ಮಾಡಬೇಕಾದ್ರೆ ಆ ಒಂದು ಪಲ್ಸ್ ಎಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀರಾ ನಿಮ್ಮ ಪಾತ್ರಗಳನ್ನ ಮಾಡಬೇಕಾದ್ರೆ? ಯಾಕಂದರೆ ಹಿಂದೆ ಒಂದಷ್ಟು ಸಿನಿಮಾಗಳು ಮಾಡಿದಾಗಲೂ ನಿಮ್ಗೆ ಆ ಲೆವೆಲ್ ಒಂದು ನೋಡ್ತಾ ಇದ್ರೆ, ಈಗ ನಿಮಗೆ ಟೆಲಿವಿಷನಲ್ಲಿ ಸಿಗ್ತಾ ಇದೆ, ಆ ಲೆವೆಲ್ ಪಾಪ್ಯುಲಾರಿಟಿ ಸಿಗ್ತಾ ಇದೆ.
ಹ್ಞೂ
Is Kiran Raj is number one. ಸಿನಿಮಾದಲ್ಲೂ ಕೂಡ ಅದೇ ಆಗಬೇಕು ಅಂತಂದರೆ ಆ ಪಲ್ಸ್ನ ಅರ್ಥ ಮಾಡ್ಕೊಳ್ಳೋ ರೀತಿ.
ಅಂದರೆ ಜನ್ರೇಷನ್ ಟು ಜನ್ರೇಷನ್ ಕನ್ಸ್ಯೂಮ್ ಮಾಡೋ ಫಿಲ್ಮ್ಸ್ ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ ಇವತ್ತಿನ ಡೇಟ್ಗೆ ರಿಲೇಟೇಬಲ್ ಆಗಿರಬೇಕು. Like everything you do it should be relatable.
ಹ್ಮ್
ಈಗ ತುಂಬ ಹಿಂದೆ ನೋಡೋದಾದರೆ ಸಿನಿಮಾ ಅನ್ನೋದು it part of technology ಅನ್ಕೊಳ್ಳೋಣ.
ಹ್ಮ್
ಲೈಕ್ ಹೊಸ ಕ್ಯಾಮ್ರಾ ಇಂಟ್ರೊಡ್ಯೂಸ್ ಆಗ್ತಿದೆ, ಹೊಸ ಶಾರ್ಟ್ಸಲ್ಲಿ. ಸೊ ಜನಗಳು ನೋಡಿದಾಗ ಏನೋ ಹೊಸ್ದು ನೋಡ್ತಾ ಇದ್ದೀವಿ, ಆ ಟೆಕ್ನಿಕ್ಯಾಲಿಟಿ ಮೇಲೆ ಒಂದಷ್ಟು ವರ್ಕ್ ಆಗ್ತಿತ್ತು.
ಹ್ಮ್ ಹ್ಮ್
Where people want to see new things. Okay, ಹೀಗೂ ಮಾಡ್ತಾರೆ, ಹೀಗೂ ಮಾಡ್ಬೋದು.
ಹ್ಮ್
ಆಮೇಲೆ ಕ್ವಶನ್ ಮಾರ್ಕ್ ಇರ್ತಿತ್ತು, ಇದು ಹೇಗೆ ಮಾಡಿದ್ರು, ಇದು ಹೇಗೆ ಮಾಡಿದ್ರು ಅಂತ. ಹೋಗ್ತಾ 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 ಅದು ಜನಗಳ ತನಕನೇ ಬಂದಿದೆ. ಈವನ್ ಈಗ ನಿಮಗೆ ಒಂದು ಹತ್ರ ಸ್ಮಾರ್ಟ್ ಫೋನ್ ಇದ್ದಾಗ you can do all those small things in your phone.
Hmm
So ಹಾಗಾಗಿ ಅದ್ರ ಮೇಲೆ ಜನಗಳಿಗೆ ಇಂಟ್ರೆಸ್ಟ್ ಒಂದಷ್ಟು ಇಲ್ಲ. ಈಗ they are looking for pure stories.
ಹ್ಮ್
ಇಲ್ಲ deep inside it should haunt you, like ಇದು ನಂದೇ ಕತೆ, ನಂದೇ ಜೀವನ ಅಲ್ಲೊಂದ್ಸಲ ತೋರಿಸಿದ್ದಾರೆ. ಇಲ್ಲ ಅಂತ ಅಂದಾಗ ನಿಮಗೆ ಏನೋ ಒಂದು ಮನ್ಸಲ್ಲಿ ವಿಷಯ ಇರುತ್ತೆ, ಅದನ್ನು ನೀವು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಬಟ್ ಒಂದು ಸಿನಿಮಾ ಆ ವಿಷಯನ ತುಂಬ ಚೆನ್ನಾಗಿ ಹೇಳ್ತಿದೆ. So you want others to watch it so that they can understand your situation.
Hmm
So ಆ ರೀತಿ ಒಂದಷ್ಟು ಲೈಕ್ ಕಾಂಟೆಂಟ್ ಓಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕಿಂತ ಮುಂಚೆ ಏನಾಗ್ತಿತ್ತು ಅಂದರೆ, ನಾನು ಹೇಳ್ದಾಗೆ ಆಗಲೇ ನಾವು ಮಾತಾಡಿದ್ವಲ್ಲ, I was working as an employee.
ಹ್ಮ್
ಅಲ್ಲೇನಾಗ್ತಿತ್ತು, ಅವ್ರು ನನ್ನ ಒಂದು ಕೆಲ್ಸಕ್ಕೆ ಕರ್ಕೊಂಡಿರೋದು ಅವ್ರು ಹೇಳೋ ಕೆಲಸನ ಮಾಡೋದಕ್ಕೆ. ಸೊ ಅಲ್ಲಿ ನನ್ನ ಇನ್ಪುಟ್ ಆಗಲಿ ಅಥವಾ ನನಗೇನು ಅನಿಸುತ್ತೆ ಅನ್ನೋ ಯಾವ ಪಾಯಿಂಟು ಇಲ್ಲ.
ಹ್ಮ್
My only job was to go there, work and come back home. ಅಂಥ ಜಾಗದಲ್ಲಿ I don't want to take those blames. Like ಅಲ್ಲಿ ನಾನು ಆ್ಯಸ್ ಅನ್ ಆ್ಯಕ್ಟರ್ ನನ್ನ ಬೆಸ್ಟ್ ಏನಿದೆ ಅದೆಲ್ಲ ಮಾಡಿದೆ.
ಹ್ಮ್ ಹ್ಮ್
ಬಟ್ ಮಾಡೋ ಟೈಮಲ್ಲಿ ಎಲ್ಲೋ ಒಂದು ಕಡೆ ಗೊತ್ತಾಗ್ಬಿಡ್ತಿತ್ತು ಇದು ಅಷ್ಟಕ್ಕಷ್ಟೇ ಅಂತ. Because if in case you can't relate to that, how you want people to get relate?
hmm. ಈಗ ಆ ಟೈಮಲ್ಲಿ ಬಂದು ಈಗ ಡೈರೆಕ್ಟರ್ಗಳು ಬಂದು ನಿಮ್ಮ ಹತ್ರ ಕತೆ ಹೇಳಿದಾಗ ಹಾ ಹೂ ಅದು ಇದು ಅಂತ ಹೇಳ್ತಾರೆ, ನಿಮ್ಗೆ ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗೋಗಿರುತ್ತೆ.
Hmm
ಬಂದು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅಂದಾಗ ಈಗ ನೀವು ಹೇಳಿದ್ರಿ ಗೊತ್ತಾಗ್ಬಿಡ್ತು ಅಂತ, ಇಂಪ್ಲಿಮೆಂಟ್ ಮಾಡೋ ಟೈಮಲ್ಲಿ ಎಡವುತ್ತಾ ಇದ್ದಾರೆ ನಮ್ಮ Creators ಅನ್ನೋದು.
yes. ಅಂದರೆ ನೋಡಿ, ಕೆಲವೊಂದ್ಸಲ ಏನಾಗುತ್ತೆ ಅಂದಾಗ ನಿಮಗೆ ಮಾತಲ್ಲಿ ಹೇಳಬೇಕಾದ್ರೆ ಕೆಲವೊಂದು ಸಬ್ಜೆಕ್ಟ್ ತುಂಬ ಎಕ್ಸೈಟಿಂಗ್ ಆಗುತ್ತೆ. Because ಈಗ ನಾನು ನಿಮಗೆ ಹೇಳ್ತೀನಿ, ನೀವು ಮನೆ ಒಳಗಡೆ ಹೋದ್ರಿ, ಮನೆ ಡೋರ್ ಓಪನ್ ಆಯಿತು, ಒಂದು ಗೋಲ್ಡನ್ ಟ್ರೇಯಲ್ಲಿ ಒಂದು ಕಪ್ ಬರ್ತಿದೆ. ಸೊ ನಿಮಗೆ ನಿಮ್ಮದೇ ಆದಂಥ ಇಮ್ಯಾಜಿನೇಷನಲ್ಲಿ ಇದು ಫುಲ್ ಇಮ್ಯಾಜಿನ್ ಮಾಡ್ಕೊಂಡ್ರಲ್ವಾ? ನೀವು ಅಲ್ಲಿ ಸೆಟ್ಟಿಗೆ ಬಂದಾಗ ನಾನು ಒಂದು ಗುಡಿಸ್ಲು, ಒಂದು ಚಿಕ್ಕ ಬಾಗಿಲು ಏನೇನೋ ಇಟ್ಟಿರ್ತೇನೆ, which is completely opposite to your imagination or your thought process.
hmm hmm. ಆ ಟೈಮಲ್ಲಿ ಏನೂ ಮಾತಾಡೋಕ್ಕಾಗಲ್ವಾ ನೀವು?
ಆ ಟೈಮಲ್ಲಿ ಮಾತಾಡಿದಾಗ ಆಗಲೇ ಹೇಳಿಲ್ವಾ, ನನ್ಕಿಂತ ಗೊತ್ತಾ, ಇವನ್ಗೇನು ಗೊತ್ತು ಅನ್ಕೊಂಡು ಅದೆಲ್ಲ ಬಂದ್ಬಿಡುತ್ತೆ ಅಂತ.
ಈಗ
ಅಂತ ಟೈಮಲ್ಲಿ ಏನು ಮಾಡೋಕ್ಕಾಗುತ್ತೆ?
ಓಕೆ ಓಕೆ
ಸೊ ಅದಕ್ಕೆ ಈಗಲೂ ಈಗ even if in case cinema ಅಂತ ಈಗ ಬಂದಾಗ ಈ ಥರ ಆಪರ್ಚುನಿಟೀಸ್ನ ನಾನು ನೋಡ್ತಾ ಇದ್ದೀನಿ, ವೇರ್ we can build ಅನ್ನೋ ರೀತಿಯಲ್ಲಿ.
ಹ್ಮ್
ಆಮೇಲೆ ಸೇಮ್ ವೇವ್ ಲೆಂತ್ ಇದ್ದು where everyone is working for the betterment of the project, ಆ ಥರ ಪ್ರಾಜೆಕ್ಟ್ಸ್ನ ಇನ್ನು ಮುಂದೆ ಮಾಡೋಣ ಅಂತ.
ಹ್ಮ್ ಹ್ಮ್ ಓಕೆ
because C, recognition ಇಲ್ಲ ಅನ್ನೋ ಇದಂತೂ ಇಲ್ಲ.
ಹ್ಮ್
ಟೆಲಿವಿಷನ್ ನನಗೆ ಆ ಒಂದು ರೆಕಗ್ನಿಷನ್ ಕೊಟ್ಟಿದೆ ಆ್ಯಂಡ್ ಆ ಒಂದು ಜನಗಳಿಗೆ ನನ್ನ ಪರಿಚಯ ಮಾಡಿಕೊಟ್ಟಿದೆ. ಅದನ್ನು ನಾನು ಕರೆಕ್ಟಾಗಿ ಚಾನಲೈಸ್ ಮಾಡ್ಕೊಳ್ಳೇಬೇಕು.
ಹ್ಮ್
So I have a set of crowd, I just need a beautiful, good, relatable project ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಆ್ಯಂಡ್ ಹೇಳ್ತಿಲ್ಲ, ಒಂದು ಒಂದು ಜರ್ನಿಯಲ್ಲಿ ಲೇಟ್ ಆಗ್ಬೋದು ಅಷ್ಟೇ.
ಹ್ಮ್ ಹ್ಮ್
ನಾನಂತೂ ಎಲ್ಲಿಗೂ ಹೋಗ್ತಾ ಇಲ್ಲ, ಸೊ ಆಗಲಿ, ಆರಾಮಾಗಿ ಮಾಡೋಣ. It's a journey, ಗುರಿ ಮುಟ್ಟೋಣ.
ಹ್ಮ್
ಯೂಶಲಿ ದಾರಿ ಬಗ್ಗೆ ಕಡಿಮೆ ಯೋಚನೆ ಮಾಡಬೇಕು ಹೇಳ್ತಾರಲ್ಲ, ದಾರಿ ಬಗ್ಗೆ ಜಾಸ್ತಿ ಯೋಚನೆ ಮಾಡಿದ್ರೆ ಗುರಿ ಬೇಜಾರು ಮಾಡ್ಕೊಳ್ಳುತ್ತೆ.
<laughs>
ಗುರಿ ಬಗ್ಗೆ ಯೋಚನೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ.
ಸೊ ಟುವರ್ಡ್ಸ್ ಗುರಿ ನೀವು.
ಎಸ್.
ಓಕೆ, ಆ್ಯಂಡ್ ಈ ಸಿನಿಮಾದಲ್ಲಿ ಒಂದಷ್ಟು ಗ್ಲಿಮ್ಸ್ಗಳೆಲ್ಲ ನೋಡಿದಾಗ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ, ಈ ಕುದುರೆ ಬಾಲಿಗೆ ದುಡ್ಡು ಕಟ್ಟಬಾರ್ದು, ಹಾಳಾಗಿ ಹೋಗ್ತಾರೆ, dash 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 something ಇಂಥಿಂಗ್ ಅಂತ.
ಹ್ಞೂ
ಇವಾಗ ಈ ಸಿನಿಮಾದಲ್ಲಿ ನೋಡಿದಾಗ ನನಗೆ ಎಂಡಲ್ಲಿ ಒಂದು ಟ್ವಿಸ್ಟು, ಒಂದು ಡಬಲ್ ಆ್ಯಕ್ಟಿಂಗ್ ಅನ್ನೋದೊಂದಿತ್ತು. ಆ್ಯಂಡ್ ಈ ಸಿನಿಮಾದಲ್ಲಿ ನೋಡ್ತಾ ಇರ್ಬೇಕಾದ್ರೆ ಎರಡು ಶೇಡ್ ಅಂತ ಬಂದಾಗ ಒಬ್ರು ಯಾರು ಇನ್ನೊಬ್ರು ಯಾರು ಅಂತ ಒಂದಷ್ಟು ಕನ್ಫ್ಯೂಷನು.
ಹಾಂ, ಸೊ ಅಣ್ಣ ತಮ್ಮ ಇದ್ದಾರೆ ಅದರಲ್ಲಿ. ಆ್ಯಂಡ್ ಯಾ, ಡಬಲ್ ರೋಲ್ ಇದೆ. ಅದು ಇನ್ನೂ ನನಗೆ ಚಾಲೆಂಜಿಂಗ್ ಆಗಿತ್ತು.
ಹ್ಞೂ ಹ್ಞೂ
ಸೊ ಡಬಲ್ ರೋಲ್ ಅಂತ ಅಂದರೆ ಟೋಟಲ್ ಫೋರ್ ಶೇಡ್ಸ್ ಆಯಿತು.
ಹ್ಞೂ
ಸೊ ಅಣ್ಣಂದು before making money, after making money, ತಮ್ಮಂದು before certain time and after certain time ಅನ್ನೋದ್ರೆ four shades.
ಹ್ಞೂ
So in terms of acting ನನಗೆ ತುಂಬ ಶೇಡ್ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನನಗದು ಮಾಡೋಕ್ಕೆ ತುಂಬ ಇಷ್ಟ ಆಯಿತು, because ಒಂದೇ ಫ್ರೇಮಲ್ಲಿ ಎರಡು ಡಿಫ್ರೆಂಟ್ ಪಾರ್ಟಲ್ಲಿ ನನ್ನೇ ಎರಡು ಶೇಡಲ್ಲಿ ನೋಡ್ಬೋದಲ್ಲ.
ಹ್ಞೂ
So it was something new and exciting.
ಹ್ಞೂ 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 ಹ್ಞೂ.
ನನ್ನ ಪ್ರಕಾರ I think people will enjoy that.